Welcome to my channel. ನೀವಿನ್ನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ಯಜಮಾನ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಝಾನ್ಸಿ ರಾಯ್ ಹತ್ರ, ಅಯ್ಯೋ ರಾಯ್, ಏನು ಸೌಂಡ್ ಬರ್ತಿಲ್ಲ, ಅವಳು ಏನ್ ಅಡ್ಗೆ ಮಾಡ್ತಿದ್ದಾಳೋ ಇಲ್ವೋ ಅಂತ ಮನೆಯವರೆಲ್ಲ ನನ್ ಮೇಲೆ ಡೌಟ್ ಪಡ್ತಿದ್ದಾರೆ ಅಂತ ಇಲ್ಲಿ ಝಾನ್ಸಿ ಹೇಳ್ತಾರೆ. ಆಗ ಇಲ್ಲಿ ರಾಯ್ ಒಂದ್ ಪ್ಲಾನ್ ಹೇಳ್ತಾರೆ. ಏನಿಲ್ಲ ಮೇಡಮ್, ಸ್ಟವ್ ಆನ್ ಮಾಡ್ಬಿಟ್ಟು ಅಲ್ಲಿ ಕಟ್ ಮಾಡಿರೋ ಈರುಳ್ಳಿನೆಲ್ಲ ಒಂದ್ ಒಂದಾಗ್ ಹಾಕಿ ಅಂತ ರಾಯ್ ಹೇಳ್ತಿದ್ರೆ, ಆ ಕಡೆ ಝಾನ್ಸಿ ಆಗ್ತೆ ರಾಯ್ ಅಂತ ಹೇಳ್ತಾರೆ. ಈ ಕಡೆ ರಾಯ್ ಚುರ್ಚುರ್ ಅಂತ ಸೌಂಡ್ ಬರ್ತಿದ್ಯಾ ನೋಡಿ ಮೇಡಮ್ ಅಂತ ರಾಯ್ ಹೇಳ್ತಾರೆ. ಇರುವ ನಿಮಿಷ ಅಂತ ಹೇಳಿ ಪಾತ್ರೆ ಹತ್ರ ಹೋಗಿ ಪಾತ್ರೆನೂ ತಗೊಂಡು ಇಲ್ಲಿ ಕಿವಿ ಹತ್ರ ಇಟ್ಕೊಂಡು ಏನು ಸೌಂಡೇ ಬರ್ತಿಲ್ವಲ್ಲ ಅಂತ ಹೇಳಿ ಮತ್ತೆ ಫೋನ್ ತಗೊಂಡು ರಾಯ್ ಯಾವ ಸೌಂಡ್ ಬರ್ತಿಲ್ಲ ಅಲ್ಲಿ ಅಂತ ಝಾನ್ಸಿ ಹೇಳ್ತಾರೆ. ಅಯ್ಯೋ ಮೇಡಮ್, ಗ್ಯಾಸ್ ಉರಿ ಸ್ವಲ್ಪ ಜಾಸ್ತಿ ಮಾಡಿ ಅಂತ ರಾಯ್ ಹೇಳ್ತಿದ್ರೆ, ಅಯ್ಯೋ ರಾಯ್ ಗ್ಯಾಸ್ ಹಚ್ಬೇಕಾ ಅಂತ ಝಾನ್ಸಿ ಕೇಳ್ಬಿಡ್ತಾರೆ. ಅಯ್ಯೋ ಅಂದ್ರೆ ಮೇಡಮ್ ಇಷ್ಟೊತ್ತು ನೀವು ಗ್ಯಾಸ್ ಹಚ್ಚದೆ ಇಷ್ಟೆಲ್ಲಾ ಪ್ರೊಸೆಸ್ ಮಾಡಿದ್ರ ಅಂತ ರಾಯ್ ಕೇಳ್ತಾರೆ. ರಾಯ್ ನೀ ಅದನ್ನೆಲ್ಲ ಹೇಳೇ ಇಲ್ವಲ್ಲ ಅಂತ ಝಾನ್ಸಿ ಹೇಳ್ತಿದ್ರೆ, ಅಯ್ಯೋ ಮೇಡಮ್ ಹಂಗಾದ್ರೆ ಇಷ್ಟೊತ್ತವರೆಗೂ ನಾನು ಗಂಟ್ಲಾರ್ಕೊಂಡು ಹೇಳಿದ್ದು ಐಸ್ ಕ್ರೀಮ್ ಅಲ್ಲಿ ಐಸ್ ಕ್ರೀಮ್ ನ ನೀರ್ ಒಳಗಡೆ ಹಾಕ್ದಂಗಾಯ್ತಲ್ಲ ಮೇಡಮ್. ಅಯ್ಯೋ ಮೇಡಮ್ ಇದು ಬೇಸಿಕಲ್ಲಿ ವೆರಿ ವೆರಿ ಬೇಸಿಕ್ ಮೇಡಮ್, ಒಲೆ ಹಚ್ಚಿದ್ರೇನೆ ಊಟ, ದೀಪ ಹಚ್ಚಿದ್ರೇನೆ ಬೆಳಕು ಅಂತ ರಾಯ್ ಹೇಳ್ತಾರೆ. ಇವಾಗ ಏನ್ ರಾಯ್ ಈ ಲೈನ್ಸ್ ಎಲ್ಲ ಬೇಕಾ ಅಂತ ಝಾನ್ಸಿ ಕೇಳ್ತೀರಾ. ಅಯ್ಯೋ ಮೇಡಮ್ ಬೇಡ ಮೇಡಮ್, ಏನೋ ಫ್ಲೋ ಅಲ್ಲಿ ಹೇಳ್ಬಿಟ್ಟೆ ಅಷ್ಟೇ. ಓಕೆ ಮೇಡಮ್ ಸಾರಿ, ಈಗ ಹಳೆ ಪಾತ್ರೆ ಎಲ್ಲ ಇದೆಯಲ್ಲ ಅದನ್ನ ಸೈಡ್ ಇಟ್ಬಿಡಿ, ಮೊದ್ಲಿಗೆ ಗ್ಯಾಸ್ ಅನ್ನ ಹಚ್ಚಿ ಅಂತ ಇಲ್ಲಿ ರಾಯ್ ಹೇಳ್ತಿದೆ. ಅಷ್ಟೇ ರಾಯ್ ಅಂತ ಝಾನ್ಸಿ ಹೇಳ್ತಾರೆ. ಗ್ಯಾಸ್ ಹಚ್ಚಿರ್ತಿರಲ್ಲ ಉರಿತಿರುತ್ತಲ್ಲ ಅಲ್ಲಿಗೆ ಒಂದು ಪಾತ್ರೆನ ಇಡಿ ಅಂತ ಇಲ್ಲಿ ರಾಯ್ ಒಂದೊಂದು ಹೇಳ್ತಿರ್ತಾರೆ. ಆ ಕಡೆ ಝಾನ್ಸಿ ಹೊಸ ಪಾತ್ರೆನ ತಂದು ಸ್ಟವ್ ಮೇಲೆ ಇಡ್ತಾರೆ. 100ರಿಂದ 150 ml ಒಂದ್ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಕಾಯ್ತಾ ಇದೆಯಾ ನೋಡಿ ಅಂತ ಇಲ್ಲಿ ರಾಯ್ ಹೇಳ್ತಿದ್ರೆ, ಆಗ್ತೆ ರಾಯ್, ಆದ್ರೆ ಎಣ್ಣೆ ಕಾಯ್ತಿದ್ಯಾ ಅಂತ ಹೇಗ್ ಗೊತ್ತಾಗುತ್ತೆ ಅಂತ ಝಾನ್ಸಿ ಹೇಳ್ತಾರೆ. ಅಯ್ಯೋ ಮೇಡಮ್ ಎಣ್ಣೆ ಕಾದಿದ್ಯಾ ಅಂತ ಅಂದ್ರೆ ಎಣ್ಣೆ ಹತ್ರ ಒಂದು ಸಣ್ಣ ಸಣ್ಣ ಗುಳ್ಳೆ ಬರುತ್ತೆ, ಅದನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಳ್ಳಿ ಮೇಡಮ್, ಆಗ ಗೊತ್ತಾಗುತ್ತೆ ಅಂತ ರಾಯ್ ಹೇಳ್ತಿದ್ರೆ. ಇಲ್ಲಿ ಝಾನ್ಸಿ ಎಣ್ಣೆನೆ ನೋಡ್ತಾ ಇರ್ತಾರೆ. ಆ ರಾಯ್ ಬರ್ತಾ ಇದೆ ಅಂತ ಝಾನ್ಸಿ ಹೇಳ್ತಾರೆ. ಈಗ ಸ್ವಲ್ಪ ಸಾಸಿವೆ ತೆಗೆದು ಹಾಕಿ ಮೇಡಮ್ ಅಂತ ರಾಯ್ ಹೇಳ್ದಾಗ, ಅಯ್ಯೋ ರಾಯ್ ಸಾಸಿವೆ ಹೆಂಗಿರುತ್ತೆ ಅಂತ ಝಾನ್ಸಿ ಕೇಳ್ತಿದ್ರೆ, ಅಯ್ಯೋ ಸಾಸಿವೆ ಹೇಗಿರುತ್ತೆ ಅಂದ್ರೆ ಮೇಡಮ್ ಸಣ್ಣ ಸಣ್ಣ ಅಂತ ಹೇಳಿ, ಅಯ್ಯೋ ಮೇಡಮ್ ಈ ರಾಗಿ ಇರುತ್ತಲ್ಲ ಆ ರೀತಿ ಇರುತ್ತೆ ಮೇಡಮ್ ಅಂತ ಇಲ್ಲಿ ರಾಯ್ ಹೇಳ್ತಾರೆ. ಅಲ್ಲೆಲ್ಲ ಹುಡುಕಿ ಸಿಕ್ತು ರಾಯ್, ಎಷ್ಟ್ ಸ್ಪೂನ್ ಹಾಕ್ಬೇಕು ಅಂತ ಝಾನ್ಸಿ ಕೇಳ್ತಾರೆ. ಕೈ ಬೆರಳಿಗೆ ಎಷ್ಟ್ ಸಿಗುತ್ತೆ ಅಷ್ಟ್ ಹಾಕಿ ಅಂತ ರಾಯ್ ಹೇಳ್ತಿರ್ತಾರೆ. ಆ ಕಡೆ ಝಾನ್ಸಿ ಇಲ್ಲಿ ಸಾಸಿವೆ ಡಬ್ಬಕ್ಕೆ ಕೈ ಹಾಕಿ ಎತ್ಕೋತಿರ್ತಾರೆ. ಮೇಡಮ್ ಒಂದೇ ಒಂದ್ ಸೂಚನೆ ಇದೆ, ಸ್ವಲ್ಪ ದೂರ ನಿಂತ್ಕೊಂಡು ಹಾಕಿ ಮೇಡಮ್, ಇಲ್ಲ ಅಂದ್ರೆ ಅಂತ ಹೇಳಿ ಇಲ್ಲಿ ಝಾನ್ಸಿನ ಚುಟು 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 ಅಂತ ಐತೆ ಅಂತ ಹೇಳಿ ಇಲ್ಲಿ ರಾಯ್ ರೇಗಿಸ್ತಿರ್ತಾರೆ. ಚಟಪಟ ಚಟಪಟ ಅನ್ನತ್ತೆ ಅಂತ ರಾಯ್ ಹೇಳ್ತಾರೆ. ಹೌದು ರಾಯ್ ಚಟಪಟ ಚಟಪಟ ಅಂತಿದೆ ಅಂತ ಇಲ್ಲಿ ಝಾನ್ಸಿ ಹೇಳ್ತಾರೆ. ಹಾಗಾದ್ರೆ ಈಗ ಈರುಳ್ಳಿ ಹಾಕಿ, ಅದ್ರ ತುಂಬಾ ಹೊಗೆ ತುಂಬಾ ಮನೆ ತುಂಬಾ ಸುತ್ಕೊಳ್ಳುತ್ತೆ ಅಂತ ರಾಯ್ ಹೇಳ್ತಾರೆ. ಆಮೇಲೆ ಇಲ್ಲಿ ಝಾನ್ಸಿ ಈರುಳ್ಳಿನ ಹಾಕ್ತಾರೆ. ಹೀಗೆ ನಾನ್ ಬರೋರ್ಗು ಪ್ರೋಸೆಸ್ ಮಾಡ್ತೀರಿ, ಆವಾಗ ಹೊರಗಡೆ ಇರೋರ್ಗೆ ಒಳಗಡೆ ಇರೋರು ಅಡ್ಗೆ ಮಾಡ್ತಿದಾರೆ ಅಂತ ಅವ್ರಿಗೆ ಅನ್ಸ್ಕೋತಾರೆ. ನಾನ್ ಬರೋರ್ಗು ಸ್ವಲ್ಪ ಮೇಂಟೈನ್ ಮಾಡ್ಕೊಳ್ಳಿ, ಒಂದೆಟ್ ಮಾಡ್ತೀನಿ ತಡಬಡ ತಡಬಡ ಅಂತ ಎಸಿತಾ ಇರಿ, ಒಂದಿಷ್ಟು ಸಾಮಾನ ಚೆಲ್ಲಿಟ್ಟಿರಿ. ಓಕೆ ರಾಯ್ thank you ಅಂತ ಝಾನ್ಸಿ ಹೇಳ್ತಿರ್ತಾರೆ. ಓಕೆ ಮೇಡಮ್ ಹೇಗೋ ಮ್ಯಾನೇಜ್ ಮಾಡ್ತೀರಿ, ನಾನ್ ಬೇಗ ಊಟ ತಗೋ ಬಂದ್ಬಿಡ್ತೀನಿ ಅಂತ ರಾಯ್ ಹೇಳಿ ಕಾಲ್ ನ ಇಬ್ರು ಕಟ್ ಮಾಡ್ತಾರೆ. ಆಚೆ ಮಾತ್ರ ಎಲ್ಲ ಮಾತಾಡ್ಕೊತಿರ್ತಾರೆ. ಸದ್ಯ ಒಗ್ಗರಣೆ ಸೌಂಡ್ ಬರ್ತಾ ಇದೆ, ಹಾಗೆ ಘಮ ಘಮ ಅಂತಿದೆ ಅಂತ ಇಲ್ಲಿ ರಾಘು ದೊಡ್ಡಪ್ಪ ಹೇಳ್ತಿದ್ರೆ, ಶಬ್ದ ಬರ್ತಿದ್ಯಾ ಅಂತ ಝಾನ್ಸಿ ಹೇಳ್ತಾರೆ. ಆಗ ಇಲ್ಲಿ ಹಾ ಹಾ ಶಬ್ದ ಬರ್ತಿದೆ ಅಂತ ರಾಘು ದೊಡ್ಡಪ್ಪ ಹೇಳ್ತಾರೆ. ಗಮ್ ಬರ್ತಿದ್ಯಾ ಗಮ್ ಅಂತಿದ್ಯಾ ಅಂತ ಝಾನ್ಸಿ ಹೇಳ್ತಿದ್ರೆ, ಸಂಗೀತ ಹೌದು ಅದಕ್ಕೆ ತುಂಬಾ ಘಮ ಘಮ ಅಂತಿದೆ ಅಂತ ಸಂಗೀತ ಹೇಳ್ತಾರೆ. ಈಗ ಎಲ್ಲ ಸೌಂಡ್ ಕೇಳಿಸ್ತಾ ಇದೆಯಾ, ಅಡ್ಗೆ ಮಾಡ್ತಿದೀನಿ ಅಂತ ಅನ್ಸ್ತಿದ್ಯಾ ಅಂತ ಇಲ್ಲಿ ಝಾನ್ಸಿ ಕೇಳ್ತೀರಾ. ಹೌದಮ್ಮ ಎಲ್ಲ ಕೇಳಿಸ್ತಿದೆ, ಎಲ್ಲ ಕಾಣಿಸ್ತಿದೆ, ಬೇಗ ಅಡ್ಗೆ ಮಾಡಮ್ಮ, ಹೊಟ್ಟೆ ತುಂಬಾ ಹಸಿತಾ ಇದೆ ಅಂತ ರಾಘು ದೊಡ್ಡಪ್ಪ ಹೇಳ್ತಾರೆ. ಆಯ್ತಾಯ್ತು ಬೇಗ ಅಡ್ಗೆ ಮಾಡ್ಬಿಡ್ತೀನಿ ಅಂತ ಝಾನ್ಸಿ ಹೇಳ್ತಾರೆ. ಆ ಕಡೆ ರಾಯ್ ಹತ್ರ ತಬ್ಲಾ ಹಾಗೂ ಮಲ್ಲಿ ಬರ್ತಾರೆ. ಇನ್ ಒಂದ್ ನಿಮಿಷದಲ್ಲಿ ಊಟ ಬಂದ್ಬಿಡುತ್ತೆ, ನಾನು ಅಲ್ಲಿ ಹೋಗಿ ತಲುಪಿಸ್ಬೇಕಾದ್ರೆ 15 ನಿಮಿಷ ಬೇಕು, ಅಲ್ಲಿವರೆಗೂ ಮೇಡಮ್ ಎಷ್ಟು ಹೊಗೆ ಬರಿಸ್ತಾರೋ ಎಷ್ಟು ಸುಟ್ಟಾಕ್ತಾರೋ ಗೊತ್ತಿಲ್ಲ, ಒಟ್ನಲ್ಲಿ ಮ್ಯಾನೇಜ್ ಮಾಡ್ಕೋಬೇಕು ಅಂತ ರಾಯ್ ಹೇಳ್ತಿರ್ತಾರೆ. ಅಲ್ಲ ಸರ್, ಹೆಂಗಿದ್ರು ರಾಘು ಸರ ಮನೆಗ್ ಬರ್ಬೇಕು ಅಂತ ಕಂಡೀಷನ್ ಹಾಕ್ದಂಗೆ ಅಡ್ಗೆನೂ ಮಾಡ್ಬೇಕು ಅಂತ ಕಂಡೀಷನ್ ಹಾಕಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ ಮಲ್ಲಿ ಹೇಳ್ತಾರೆ. ಕಂಡೀಷನ್ ಹಾಕಿದ್ರು ಕಂಡೀಷನ್ ಹಾಕಲ್ದಲ್ದೆ ಝಾನ್ಸಿ ಮೇಡಮ್ ಅಡ್ಗೆ ಮನೆಗೆ ಹೋಗಿ ಅಡ್ಗೆನೂ ಮಾಡಿದ್ರು. ಮೊಮ್ಮಗಳು ಅಡ್ಗೆ ಮಾಡಿದಾಳೆ ಅಂತ ಖುಷಿಯಿಂದ ತಾತ ಊಟನೂ ಮಾಡಿದ್ರು. ಆಮೇಲೆ ತಾತ ಹೊಟ್ಟೆ ಕೆಡ್ಸ್ಕೊಂಡು ಇಲ್ಲಿಂದ ಮನೆಯಿಂದ ಆಸ್ಪತ್ರೆಗೆ ಓಡಾಡಿತು ಓಡಾಡಿತು ಅಂತ ರಾಯ್ ಹೇಳ್ತಾರೆ. ಆಮೇಲೆ ಏನಾಯ್ತು ಸರ್ ಅಂತ ತಬ್ಲಾ ಹೇಳ್ತಿದೆ. ಆಮೇಲೆ ಸರ್ ಒಂದ್ ಡಿಸಿಷನ್ ಬಂದ್ರು, ನೀನ್ ಅಡ್ಗೆ ಮನೆ ಕಡೆನೂ ಹೋಗ್ಬೇಡ, ಆ ಕಡೆ ದಿಕ್ಕಿಗೆ ತಲೆ ಹಾಕಿನೂ ಮಲಗಬೇಡ ಅಂತ ರಾಯ್ ಹೇಳ್ತಾರೆ. ಅಲ್ಲ ಸರ್, ಅಕಸ್ಮಾತ್ ಏನಾರು ಮೇಡಮ್ ಪಣ ತಟ್ಟಿ ಅಲ್ಲಿ ರಾಘು ಸರ್ ಮನೆ ಅಡ್ಗೆ ಮಾಡ್ಲೇಬೇಕು ಅಂತ ಹೇಳಿದ್ರೆ ಏನ್ ಮಾಡೋದು ಅಂತ ತಬ್ಲಾ ಹೇಳ್ತೀರಿ. ಏನು ಇಲ್ಲ, ಎಷ್ಟ್ ಜನ ಹೋಗಿ ಆಸ್ಪತ್ರೆಗೆ ಸೇರ್ಸ್ಕೊತಿದ್ರು. ಸದ್ಯ ಅಲ್ಲಿ ಯಾರು ಅಡ್ಗೆ ಮಾಡುವಂತ ಬಂದು ನಿಂತ್ಕೊಂಡು ನೋಡ್ತಿಲ್ಲ. ಹಾಗೆ ಮೇಡಮ್ ಎಲ್ಲ ಇಂಟರ್ನೆಟ್ ಅಲ್ಲಿ ನೋಡ್ಕೊಂಡು ಅಡ್ಗೆ ಮಾಡ್ತೀನಿ ಅಂತ ಪಣನು ತೊಟ್ಟಿಲ್ಲ. ಅಕಸ್ಮಾತ್ ಏನಾರು ಆನ್ಲೈನ್ ಅಲ್ಲೇ ನೋಡಿ ಅಡ್ಗೆ ಮಾಡ್ತೀನಿ ಅಂತ ಮಾಡಿದ್ರೆ ತಿಂದವ್ರ ಗತಿ ಅದೋ ಗತಿ ಅಂತ ರಾಯ್ ಹೇಳ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಸರ್ ಪಾರ್ಸಲ್ ಅಂತ ಯಾರೋ ಕೂಗ್ತಾರೆ. ಪಾರ್ಸಲ್ ಬಂದಾಯ್ತು, ಅದನ್ನ ತಗೊಂಡು ನಾನು ಹೊರಡ್ತೀನಿ ಬಾಯ್ ಅಂತ ಹೇಳಿ ಇಲ್ಲಿ ರಾಯ್ ಹೊರಟೋಗ್ತಾರೆ. ಆ ಕಡೆ ಝಾನ್ಸಿ ಮಾತ್ರ ಬೇಕು ಅಂತ ಪಾತ್ರೆ ಎಸೆಯೋದು ಮಾಡೋದು ಹಾಗೆ ಒಗ್ಗರಣೆ ಹಾಕೋದು ಮಾಡ್ತಾನೆ ಇರ್ತಾರೆ. ಇದನ್ನೆಲ್ಲ ಕೇಳಿಸ್ಕೊಂಡಂತ ಮನೆಯವರು ಬಂದಾಗಿದ್ದ ನಾವ್ ಏನೇ ಚಾಲೆಂಜ್ ಕೊಟ್ರು ಅದನ್ನೆಲ್ಲ ಚಾಲೆಂಜ್ ಆಗಿ ತಗೊಂಡು ಮಾಡ್ತಾನೆ ಇದ್ದಾಳೆ ಅಂತ ರಾಘು ದೊಡ್ಡಪ್ಪ ಹೇಳ್ತಿದ್ರೆ, ಇರ್ಬೋದು ದೊಡ್ಡಪ್ಪ, ಆದ್ರೆ ನಾವು ಈಗ ಕೊಟ್ಟಿರೋ ಟಾಸ್ಕ್ ನ ಕಂಪ್ಲೀಟ್ ಮಾಡಕ್ಕೆ ಸಾಧ್ಯನೇ ಇಲ್ಲ. ಎಷ್ಟೇ ಚೆನ್ನಾಗಿ ಅಡ್ಗೆ ಮಾಡೋರು ಇಷ್ಟೆಲ್ಲ ಐಟಮ್ಸ್ ಅಲ್ಲಿ ಒಂದಾದ್ರೂ ಐಟಮ್ಸ್ ಕೆಡ್ಸೆ ಕೆಡಿಸ್ತಾರೆ. ಅಂತದ್ರಲ್ಲಿ ಯಾವ ಐಟಮ್ಸ್ ನ ಕೆಡಿಸ್ದೆ ಇವಳ ಕೈಯಲ್ಲಿ ಅಡ್ಗೆ ಮಾಡಕ್ಕೆ ಸಾಧ್ಯನಾ ಅಂತ ಪಲ್ಲವಿ ಹೇಳ್ತಾರೆ. ಆದ್ರೆ ಅಡ್ಗೆ ಮನೇಲಿ ಘಮ ಘಮ ಅಂತ ಸ್ಮೆಲ್ ಬರ್ತಿದೆಯಲ್ಲ ಅಂತ ಇಲ್ಲಿ ರಾಘು ದೊಡ್ಡಪ್ಪ ಹೇಳ್ತಾರೆ. ಘಮ ಘಮ ಬರ್ತಿದೆ ಅಂದ ತಕ್ಷಣ ಅಡ್ಗೆ ಚೆನ್ನಾಗಿರ್ಬೇಕು ಅಂತ ಏನಿಲ್ವಲ್ಲ ಅಂತ ಇಲ್ಲಿ ರಾಘು ದೊಡ್ಡಮ್ಮ ಹೇಳ್ತಾರೆ. ಇರ್ಬೋದು ಕಣೆ, ಅವಳಿಗೆ ಅಡ್ಗೆನೆ ಮಾಡಕ್ಕಾಗಲ್ಲ, ಸ್ಟವ್ ಹಚ್ಚಕ್ ಬರಲ್ಲ ಅಂತ ಅಂದ್ಮೇಲೆ ಇಷ್ಟೊಂದೆಲ್ಲ ಏನೋ ಮಾಡ್ತಿದ್ದಾಳೆ ಅಂದ್ರೆ ಒಂದ್ ಮಟ್ಟಿಗೆ ಏನೋ ಸಾಧಿಸಿದಾಳೆ ಅಂತ ಅರ್ಥ ಅಲ್ವಾ ಅಂತ ರಾಘು ದೊಡ್ಡಪ್ಪ ಹೇಳ್ತಾರೆ. ಮೊದ್ಲು ಅವಳು ಅಡ್ಗೆ ಮಾಡಿ ಮುಗಿಸ್ಲಿ, ಅಡ್ಗೆನ ಮೇಲಿಂದ ಬಣ್ಣ ನೋಡ್ಕೊಂಡು ಚೆನ್ನಾಗಿದೆ ಅನ್ಕೊಳ್ಳೋದು, ಅದ್ರ ಸುವಾಸನೆಯಿಂದ ಅಡ್ಗೆನ ಚೆನ್ನಾಗ್ ಮಾಡಿದಾರೆ ಅನ್ಕೊಳ್ಳೋದು ದೊಡ್ಡ ಏನ ದಡ್ಡತನ ಅಂತ ಪಲ್ಲವಿ ಹೇಳ್ತಾರೆ. ಅಡ್ಗೆ ಮಾಡ್ಬೇಕಾದ್ರೆ ಯಾವ ಯಾವ ಪದಾರ್ಥನ ಎಷ್ಟೆಷ್ಟು ಹಾಕ್ಬೇಕು ಅಂತ ಸಮವಾಗಿ ಆಗ್ತಾಗ್ಲೇ ಅಡ್ಗೆ ಚೆನ್ನಾಗಿರೋದು ಅಂತ ರಾಘು ಚಿಕ್ಕಮ್ಮ ಹೇಳ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ಝಾನ್ಸಿ ಅವರು ಪಾತ್ರೆನ ಸ್ಟವ್ ಮೇಲಿರೋ ಪಾತ್ರೆನ ಹಾಗೆ ಕೈಯಲ್ಲಿ ಎತ್ಕೊಳಕ್ ಹೋಗ್ತಾರೆ. ಕೈ ಬಿಸಿಯಾಗಿ ಪಾತ್ರೆನ ಪ್ಲೇಟ್ ನ ಕೆಳಗಡೆ ಬೀಳ್ಸ್ಬಿಡ್ತಾರೆ. ಅಡ್ಗೆ ಮನೇಲಿ ಶಬ್ದ ಏನೋ ಬರ್ತಿದೆ, ಆದ್ರೆ ಒಗ್ಗರಣೆ ಹೊಗೆನೆ ಬರ್ತಿಲ್ವಲ್ಲ, ಒಗ್ಗರಣೆ ಬರ್ತೆ ಅಡ್ಗೆ ಹೇಗ್ ಮಾಡಕ್ ಸಾಧ್ಯ, ನನ್ಗಂತೂ ಗೊತ್ತಾಗ್ತಿಲ್ಲಪ್ಪ ಅಂತ ಅಜ್ಜಿ ಹೇಳ್ತಾರೆ. ಇನ್ನೂ ಹೊಗೆ ಬರ್ತಿಲ್ಲ ಅಂತಿದ್ರಲ್ಲ, ಹೊಗೆ ಬೇಕಾ ಹೊಗೆ ಅಂತ ಹೇಳಿ ಪಾತ್ರೆಗೆ ಒಂದಿಷ್ಟು ಈರುಳ್ಳಿ ಹಾಕ್ತಾರೆ. ಹೈ ಫ್ಲೇಮ್ ಕೊಟ್ಟು ಹಾಗೆ ಉರಿತಾ ಪಾತ್ರೆ ಒಳಗಡೆ ಸ್ವಲ್ಪ ಸ್ವಲ್ಪ ನೀರ್ ಹಾಕ್ತಿರ್ತಾರೆ ಹೊಗೆ ಬರ್ಲಿ ಅಂತ. ಆಮೇಲೆ ಆ ಘಾಟಿಗೆ ಮನೆಯವರೆಲ್ಲ ಕೆಮ್ತಿರ್ತಾರೆ. ಇಲ್ಲಿ ಝಾನ್ಸಿ ಆಚೆ ಬರ್ತಾರೆ. ಅಡ್ಗೆ ಮಾಡೋದು ತುಂಬಾ ಕಷ್ಟ, ನಾನ್ ಯಾವ್ದು ಅಡ್ಗೆ ಮಾಡೇ ಇರ್ಲಿಲ್ಲ ಅಂತ ಝಾನ್ಸಿ ಹೇಳ್ತಾರೆ. ಅಡ್ಗೆ ಮಾಡೋದು ಇಲ್ಲಿ ಬದುಕೋ ಅಷ್ಟು ಸುಲಭ ಅಲ್ಲ ಅಂತ ರಾಘು ದೊಡ್ಡಪ್ಪ ಹೇಳ್ತಾರೆ. ಅಂತ ಆಮೇಲೆ ಝಾನ್ಸಿ ಹೋಗ್ತಿರ್ತಾರೆ. ಅಲ್ಲ ಕಣೆ, ಒಂದ್ ನಿಮಿಷ ನಿಂತ್ಕೊಳ್ಳೆ, ಅಡ್ಗೆ ಮನೇಲಿ ಏನೇ ಅಷ್ಟೊಂದು ಶಬ್ದ ಅಂತ ಅಜ್ಜಿ ಕೇಳ್ತಿದ್ರೆ, ಅಡ್ಗೆ ಮನೇಲಿ ಅಡ್ಗೆ ಮಾಡ್ತಿದೀನಿ ಅಂತ ಗೊತ್ತಾಗ್ಬೇಕು ತಾನೆ ಅದಕ್ಕೆ ಅಂತ ಝಾನ್ಸಿ ಹೇಳ್ತಾರೆ. ಏನಮ್ಮ ಹೇಳ್ತೆ ಅಂತ ರಾಘು ದೊಡ್ಡಪ್ಪ ಕೇಳ್ತಿದ್ರೆ, ಅಯ್ಯೋ ಸ್ಟವ್ ಮೇಲಿರೋ ಎಣ್ಗಾಯಿ ಉಪ್ ಬರ್ತಿದೆ, ಹೋಗ್ತೀನಿ ನೋಡ್ತೀನಿ ಅಂತ ಝಾನ್ಸಿ ಹೊರಟೋಗ್ತಾರೆ. ಅಯ್ಯೋ ಅತ್ತೆ, ಎಣ್ಗಾಯಿ ಏನಾರು ಉಪ್ ಬರುತ್ತಾ ರಾಘು ಚಿಕ್ಕಮ್ಮ ಕೇಳ್ತಾರೆ. ಅಯ್ಯೋ ಅಮ್ಮ ಸೀದೋಗುತ್ತೆ ಅಂತ ಹೇಳೋದಕ್ಕೆ ಹೋಗಿ ಪಾಪ ಅದಕ್ಕೆ ಹಾಗೆ ಹೇಳಿರ್ಬೇಕು ಅಂತ ಇಲ್ಲಿ ಸಂಗೀತ ಹೇಳ್ತಾರೆ. ಅವಳು ಏನಾರು ಹೇಳಿ ಇಷ್ಟೊಂದು ಮಾತಾಡ್ತಿದ್ದಾಳೆ, ಇಷ್ಟು ಕಾನ್ಫಿಡೆನ್ಸ್ ಆಗಿದ್ದಾಳೆ ಅಂದ್ರೆ ಚೆನ್ನಾಗಿ ಅಡ್ಗೆ ಮಾಡಿದಾಳೆ ಅಂತ ಅರ್ಥ ಅಂತ ರಾಘು ದೊಡ್ಡಪ್ಪ ಹೇಳ್ತಾರೆ. ಸದ್ಯ ನಾನು ಅಡ್ಗೆ ಮಾಡ್ತಿದ್ದೀನಿ ಅಂತ ಗೊತ್ತಾಯ್ತಲ್ಲ ಅಷ್ಟೇ ಸಾಕು ಅಂತ ಝಾನ್ಸಿ ಹೇಳ್ತಾರೆ. ಆ ಕಡೆ Jhansi Jhansi you are the great ಅಂತ ಹೇಳ್ತಿರ್ಬೇಕಾದ್ರೆ ಅಲ್ಲಿಗೆ ಸಂಗೀತ ಬರ್ತಾರೆ. ಏನ್ ಮಾಡ್ತಿದ್ದೀರಾ ಅದಕ್ಕೆ ಅಂತ ಕೇಳಿದಾಗ, ಅಯ್ಯೋ ನಾನು ಅಡ್ಗೆ ಮಾಡ್ತಿದ್ದೀನಿ ಯಾಕೆ ಕಾಣಿಸ್ತಿಲ್ವಾ ಅಂತ ಝಾನ್ಸಿ ಹೇಳ್ತಾರೆ. ಆದ್ರೂ ಅದಕ್ಕೆ ನನ್ನ ಹತ್ರನೇ ಸುಳ್ಳು ಹೇಳ್ಬಿಟ್ರಿ ಅಂತ ಸಂಗೀತ ಹೇಳ್ತಾರೆ. ಯಾಕೆ ಸಂಗೀತ ಹಾಗೆ ಹೇಳ್ತೀಯಾ ಅಂತ ಝಾನ್ಸಿ ಕೇಳ್ತಾರೆ. ಮತ್ತೆ ನಾನು ಅಡ್ಗೆ ಮನೆಗೆ ಹೋಗಿಲ್ಲ, ನಂಗೆ ಏನು ಮಾಡಕ್ ಬರಲ್ಲ ಅಂತ ಹೇಳ್ಬಿಟ್ಟು, ಅಲ್ಲ ಇಷ್ಟು ಚೆನ್ನಾಗಿ ಒಗ್ಗರಣೆ ಆಗ್ತಿದೆ, ಎಷ್ಟು ಘಾಟಿದೆ, ಎಷ್ಟು ಗಮ್ ಅಂತಿದೆ ಅಂತ ಸಂಗೀತ ಹೇಳ್ತಾರೆ. ಅಯ್ಯೋ ಸಂಗೀತ, ನೀನು ಇದನ್ನೆಲ್ಲ ನಂಬಿಟ್ಟ ಅಂತ ಝಾನ್ಸಿ ಹೇಳ್ತಾರೆ. ಇದ್ರಲ್ಲಿ ನಂಬದೇನದ್ಕೆ ಚೆನ್ನಾಗ್ ಮಾಡ್ತಿದ್ರಲ್ಲ, ನೀವು ಮಾಡ್ತಿರೋ ಒಗ್ಗರಣೆ ಕೊಡ್ತಿರೋದಕ್ಕೆ ಅಲ್ಲೆಲ್ಲಾ ಮನೆಯವರೆಲ್ಲ ಎಷ್ಟು ಸುವಾಸನೆ ಇದೆ ಅಂತ ಹೊಗಳುತ್ತಿದ್ದಾರೆ ಅಂತ ಸಂಗೀತ ಹೇಳ್ತಾರೆ. ಇರು, ನಿಂಗೆ ಅರ್ಥ ಆಗೋ ತರ ಹೇಳ್ತೀನಿ ಅಂತ ಇಲ್ಲಿ ಝಾನ್ಸಿ ಎಲ್ಲ ಹೇಳ್ತಾರೆ. ಇನ್ 10 ನಿಮಿಷ ಊಟ ಕೊಡ್ಬೇಕು, ಏನ್ ಮಾಡ್ತೀರಾ ಅಂತ ಸಂಗೀತ ಕೇಳ್ತಾರೆ. ಅದು ಈಗ ಹೋಟೆಲ್ ಇಂದ ಬರ್ತಿದ್ಯಲ್ಲ ಅಂತ ಝಾನ್ಸಿ ಹೇಳ್ತಿದ್ರೆ, ಏನು ಹೋಟೆಲ್ ಇಂದನಾ ಅಂತ ಸಂಗೀತ ಕೇಳ್ತಾರೆ. ಹೌದು ಸಂಗೀತ, ಬರೀ ಪಾತ್ರೆ ಹಾಕಿ ಒಗ್ಗರಣೆ ಬರ್ಬೇಕು, ಸೌಂಡ್ ಬರ್ಬೇಕು ಅಂದ್ರೆ ಮಾಡೋದಿಷ್ಟೇ. ರಾಯ್ನೇನೋ ಊಟ ತಗೊಂಡು ಹೋಟೆಲ್ ಇಂದ ಬರ್ತಾರೆ ಅಂತ ಝಾನ್ಸಿ ಹೇಳ್ತಾರೆ. ಅಶೋತ್ಗೆ ಎಂತ ಕೆಲಸ ಮಾಡ್ಬಿಟ್ಟಿದೀರಾ, ನೀವೇನಾದ್ರು ಸಿಗಾಕೊಂಡ್ರೆ ಚೆನ್ನಾಗಿ ಗ್ರಾಚಾರ ಬಿಡ್ಸೋದಲ್ದೆ ಮನೆಯಿಂದ ಆಚೆನೂ ಕಳ್ಸ್ಬಿಡ್ತಾರೆ ಇವತ್ತೇ ನಿಮ್ಗೆ ಅಂತ ಸಂಗೀತ ಹೇಳ್ತಾರೆ. ಆಮೇಲೆ ಆ ಕಡೆ ತಾತ ರಾಯ್ ಬೈತಿರ್ತಾರೆ, ಏನೋ ಕೆಲ್ಸಕ್ಕೆ ಸಂಬಂಧಪಟ್ಟಿದ್ದನ್ನ ಇಲ್ಲಿ ರಾಯ್ ಸರಿ ಮಾಡಿರಲ್ಲ, ಆ ಎಲ್ಲಿ ಆ ರಾಯ್ ಅಂತ ಹೇಳಿ ಇಲ್ಲಿ ಮಲ್ಲಿ ಹಾಗೂ ತಬ್ಲಾಗೆ ಕೇಳಿ ಬೈತಿರ್ತಾರೆ. ಆಗ ಇಲ್ಲಿ ಮಲ್ಲಿ ತಬ್ಲಾ ಇರೋ ವಿಷಯ ಎಲ್ಲ ಹೇಳ್ಬಿಡ್ತಾರೆ. ಈ ತರ ರಾಯ್ ಹೋಟೆಲ್ ಇಂದ ಊಟ ತಗೊಂಡು ಝಾನ್ಸಿ ಮೇಡಮ್ ಮನೆಗೆ ಹೋಗಿದ್ದಾರೆ ಅಂತ. ಇಲ್ಲಿ ರಾಯ್ಗೆ ಚೆನ್ನಾಗಿ ತಾತ ಬಾಯಿ ಬಂದಂಗ್ ಬೈತಿರ್ತಾರೆ. ಇವತ್ತೇನೋ ಹೋಗಿ ಹೋಟೆಲ್ ಇಂದ ಊಟ ಕೊಟ್ಬಿಡ್ತಾನೆ, ನಾಳೆ ಏನಾರು ಆ ಮನೆಯವ್ರಿಗೆ ಆ ವಿಷಯ ಗೊತ್ತಾದ್ಮೇಲೆ ಝಾನ್ಸಿನ ಬಿಡ್ತಾರ ಸುಮ್ನೆ ಅವರು. ಆಮೇಲೆ ನನ್ ಮೊಮ್ಮಗಳು ಅವ್ರ ಮುಂದೆ ಎಲ್ಲ ಚಿಕ್ಕವಳಾಗಲ್ವಾ, ಅವಳು ಆ ಮನೆಗೆ ಹೋಗಿರೋದೇ ಕಲ್ದೇ ಇರೋದನ್ನ ಕಲ್ತ್ಕೊಳ್ಳಿ ಅಂತ, ದೊಡ್ಡ ಅನಾಹುತ ನಾಳೆ ಆಗುತ್ತೆ, ಅದಕ್ಕೆ ನನ್ ಮೊಮ್ಮಗಳು ಬಲಿ ಆಗ್ಬಾರ್ದು, ಇದನ್ನೆಲ್ಲ ಮೊದ್ಲು ನಾನು ರಾಘು ಮನೆಯವ್ರಿಗೆ ತಿಳಿಸ್ಲೇಬೇಕು ಅಂತ ತಾತ ಹೇಳ್ತಾರೆ. ಆ ಕಡೆ ರಾಘು ದೊಡ್ಡಪ್ಪ ಮಾತ್ರ ಹೊಟ್ಟೆ ತುಂಬಾ ಹಸಿತಿದೆ ಕಣಮ್ಮ, ಆಯ್ತೇನಮ್ಮ ಅಂತ ಹೇಳ್ತೀರಾ, ನಾನು ನೋಡ್ತಾನೆ ಇದ್ದೀನಿ, ಇನ್ನೂ ಬಂದಿಲ್ಲ ಅಂತ ಝಾನ್ಸಿ ಹೇಳ್ತಾರೆ. ಏ ಏನೇ ಹೇಳ್ತಿದ್ಯಾ, ಅಡ್ಗೆ ಆಗೋದಕ್ಕೆ ಯಾರೇ ಬರ್ಬೇಕು ಅಂತ ಇಲ್ಲಿ ಅಜ್ಜಿ ಕೇಳ್ತಿದ್ದಾರೆ. ಅಯ್ಯೋ ಸಿಗಾಕೊಬಿಟ್ ಟೆನ್ಷನ್ ಅಲ್ಲಿ ಏನೇನೋ ಹೇಳ್ಬಿಟ್ನಲ್ಲ, ಅಯ್ಯೋ ಬೆಂದಿಲ್ಲ ಅಂತ ಹೇಳಕೋದೆ, ಇನ್ ಒಂದೇ ಒಂದ್ ಐಟಮ್ ಸ್ಟವ್ ಮೇಲಿದೆ, ಅದೊಂದ್ ಆಗೋದ್ರೆ ಅಡ್ಗೆನಾಗುತ್ತೆ ಅಂತ ಝಾನ್ಸಿ ಹೇಳ್ತಾರೆ. ಟೈಮ್ ಕರೆಕ್ಟ್ ಆಗಿ ಊಟ ಕೊಡಮ್ಮ, ಊಟ ತಿಂದಿಲ್ಲ ಅಂದ್ರೆ ಗ್ಯಾಸ್ಟ್ರಿಕ್ ಸಮಸ್ಯೆ, ಅದಕ್ಕೂ ಒಂದ್ ಮಾತ್ರೆ ತಗೋಬೇಕಾಗುತ್ತೆ ಅಂತ ರಾಘು ದೊಡ್ಡಪ್ಪ ಹೇಳ್ತಿದ್ದಾರೆ. ಅಷ್ಟೊತ್ತಿಗೆ ಕಿಚನ್ ಕಿಟಕಿ ಹತ್ರ ರಾಯ್ ಬಂದು, ಮೇಡಮ್ ನಾನ್ ಬಂದ್ಬಿಟ್ಟೆ ಅಂತ ರಾಯ್ ಹೇಳ್ತಾರೆ. ಬಂದೆ ಬಂದೆ, ನೀವ್ ಹೇಳಿರೋ ಐಟಮ್ ಎಲ್ಲ ಬೆಂದಿದೆ, ಇನ್ನೊಂದ್ 10 ನಿಮಿಷದಲ್ಲಿ ಡೈನಿಂಗ್ ಟೇಬಲ್ ಮೇಲೆ ಎಲ್ಲ ಇಡ್ತೀನಿ ಅಂತ ಇಲ್ಲಿ ಝಾನ್ಸಿ ಮನೆಯವ್ರು ಹೇಳ್ತಾರೆ. ಏನ್ ರಾಯ್ ಇಷ್ಟ ಲೇಟ್ ಆಗಿ ಬಂದಿದ್ಯಾ ಅಂತ ಝಾನ್ಸಿ ಬೈತೀರಾ. ಮೇಡಮ್ ನೀವು ಹೇಳಿರೋದು ಒಂದೆರಡು ಐಟಮ್ ಎಲ್ಲಾನು ತರಿಸ್ಬೇಕಲ್ವಾ ಅಂತ ರಾಯ್ ಹೇಳ್ತಾರೆ. ಆ ಕಡೆ ರಾಯ್ ಇತ್ಲು ಬಾಗ್ಲ ಹತ್ರ ಬಂದು ಇಲ್ಲಿ ಝಾನ್ಸಿಗೆ ಊಟ ಎಲ್ಲ ಕೊಡ್ತಾರೆ. ಮೇಡಮ್ ನೀವು ಹೇಳಿದಕ್ಕಿಂತ 2 ಐಟಮ್ ಎಕ್ಸ್ಟ್ರಾನೇ ಮಾಡ್ತಿದ್ದೀನಿ, ಹಾಗೆ ಬಿಡಾನು ತಂದಿದ್ದೀನಿ, ಏನಿಲ್ಲ ಇಂಥ ರುಚಿ ಶುಚಿಯಾಗಿರೋ ಊಟನ ಕೊಟ್ಬಿಟ್ಟು ಒಂದ್ ನಾಲ್ಕಾರು ಪ್ರೀತಿ ಮಾತನ್ನ ಹೇಳ್ಬಿಡಿ ಎಲ್ಲ ಫ್ಲಾಟ್ ಆಗಿ ಹೋಗ್ತಾರೆ ಅಂತ ರಾಯ್ ಹೇಳಿ ಇಲ್ಲಿ ಅಡಿಗೆನ ಕೊಡ್ತಿರ್ತಾರೆ ಝಾನ್ಸಿಗೆ. ಆ ಕಡೆ ರಾಘು ಅವರು ತರುಣ್ ಜೊತೆ ಮಾತಾಡ್ತಿರ್ತಾರೆ. ಝಾನ್ಸಿ ಮೇಡಮ್ ತುಂಬಾ ಚೆನ್ನಾಗಿ ಅಡ್ಗೆ ಮಾಡಿದ್ದಾರೆ ಕಣೋ, ಅಡ್ಗೆನೆ ಮಾಡಕ್ ಬರಲ್ಲ ನಾನು ಇಂತ ಅಡ್ಗೆ ಮಾಡಿದ್ದಾರೆ ಅಂತ ರಾಘು ಹೇಳ್ತಾರೆ. ಅಲ್ಲ ಕಣೋ, ನಿಂಗೆ ಹೇಗೋ ಗೊತ್ತು, ಏನ್ ಟೇಸ್ಟ್ ನೋಡ್ಕೊಂಡ್ ಬಂದ ಅಂತ ತರುಣ್ ಕೇಳ್ತಾ. ಇಲ್ಲ ಕಣೋ, ಒಗ್ಗರಣೆ ಹಾಕ್ತಿದ್ರಂತೆ ಮನೆಯವರೆಲ್ಲ ಹೇಳ್ತಿರೋ ತುಂಬಾ ಘಮ ಘಮ ಅಂತಿದೆ ಅಂತ ಅದ್ರ ಮೇಲೆ ಹೇಳ್ತಿದೀನಿ, ಅಲ್ಲ ಮಾಡಕ್ ಬಂದ್ರು ಮಾಡಕ್ ಬರಲ್ಲ ಅಂತ ಹೇಳ್ತಾರಲ್ಲ ಅಂತ ಇಲ್ಲಿ ರಾಘು ಹೇಳ್ತಿರೆ. ಎಲ್ಲಾರ್ಗು ನಿನ್ ಗಾಳಿನೇ ಬೀಸಿದೆ, ಯಾಕಂದ್ರೆ ನೀನೇ ಹೋಗಿ ಅಡ್ಗೆ ಮಾಡ್ಕೊಂಡು ಬಂದಿರ್ತೀಯ, ಹೇಳಕ್ಕಾಗಲ್ಲ ಅಂತ ತರುಣ್ ರೇಗಿಸ್ತಿರ್ತಾರೆ. ಅಯ್ಯೋ ನಾನ್ ಯಾಕೋ ಅಡ್ಗೆ ಮಾಡ್ಬಿಟ್ ಬರ್ಲಿ, ನನ್ಗೇನ್ ಅವ್ರನ್ನ ಇದೇ ಮನೆ ಉಳ್ಸ್ಕೊಳ್ಳೋ ಆಸೆ ಅಂತಿಲ್ಲ ಅಂತ ರಾಘು ಹೇಳ್ತಾರೆ. ನಿಜ ಹೇಳೋ ಅಂತ ಇಲ್ಲಿ ತರುಣ್ ಹೇಳ್ತಿರ್ತಾರೆ. ನೀನೇ ಹೇಳ್ಕೊಟ್ಟ ಅಥವಾ ಮಾಡ್ಕೊಟ್ಟೆ ಬಂದ್ಬಿಟ್ಟ ಅಂತ ರೇಗಿಸ್ತೀರ. ನಿಜ ಕಣೋ, ನನ್ಗೇನ್ ಅವ್ರಿಗೆ ಹೇಳ್ಕೊಡ್ಬೇಕು ಅಂತ ನನ್ಗೇನು ಇಲ್ಲ ಅಂತ ಇಲ್ಲಿ ರಾಘು ಹೇಳ್ತಿರ್ತಾರೆ. ಅಷ್ಟೊತ್ತಿಗೆ ರಾಯ್ ಹೋಗೋದನ್ನ ಇಲ್ಲಿ ರಾಘು ತರುಣ್ ನೋಡಿ ತುಂಬಾ ಶಾಕ್ ಆಗ್ತಾರೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.